ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ವಾದಿರಾಜ್ ಜ್ಯುವೆಲ್ಸ್ ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಹೊಸ ಡಿಸೈನ್ ನಲ್ಲಿ ಒಂಕಿ ಉಂಗುರ ಬಂದಿದೆ ಅಂತ ಲಾಸ್ಟ್ ಟೈಮ್ ತೋರಿಸಿದ್ದೆ. ಸೊ ಇದನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮೂಲಕ ನೋಡಿ ಬಂದಿರುವಂತ ಗ್ರಾಹಕರು ತಗೊಳ್ತಾ ಇದ್ದಾರೆ. ಮ್ಯಾಮ್ ನಮಸ್ತೆ, ಯಾವ ಊರು ಮ್ಯಾಮ್?
ಚಿತ್ರದುರ್ಗ.
ದುರ್ಗೆಯಿಂದ ಬಂದು ಒಂಕಿ ಉಂಗುರ ತಗೊಳಕ್ ಬಂದಿದ್ದೀರಾ, ಖುಷಿ ಆಯ್ತು, ಧನ್ಯವಾದ ತಮ್ಗೆ. ಮ್ಯಾಮ್, ನಿಮ್ಗೆ ಹೇಗೆ ಅನಿಸ್ತು ಉಂಗುರ ಎಲ್ಲ?
ತುಂಬಾ ಖುಷಿ ಆಯ್ತು ಸರ್.
ಸೊ ನಮ್ಮ ಅಂಗಡಿ ಬಂದಿರೋದು ಹೇಗೆ ಅನಿಸ್ತು ಮ್ಯಾಮ್?
ತುಂಬಾ ಖುಷಿ ಆಯ್ತು. ದಾವಣಗೆರೆ ಕೆಲಸ ಇತ್ತು, ಮತ್ತೆ ನೆನ್ಪು ಮಾಡ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೆ.
Vadiraj jewellers ಬಂದಿದ್ದೀರಾ, ಬಂದು ಒಂಕಿ ಉಂಗುರ ತಗೊಂಡಿದ್ದೀರಾ. ಸೊ ಬಂದಿರೋದಕ್ಕೆ ಧನ್ಯವಾದಗಳು. ನಮ್ಮ ಕಸ್ಟಮರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಬನ್ನಿ ಎಲ್ಲರೂ.
ಬಂದ್ ತಗೋ ಮ್ಯಾಮ್. ಇನ್ಸ್ಟಾಗ್ರಾಮ್ ಅಲ್ಲಿ ನೋಡೋಕು ಇಲ್ಲಿ ನೇರವಾಗಿ ನೋಡೋಕು ಏನ್ ವ್ಯತ್ಯಾಸ ಇರುತ್ತೆ ನಿಮ್ಗೆ?
ಎರಡು ಸೇಮ್ ಅನ್ಸುತ್ತೆ, ಆದ್ರೆ ಇಲ್ಲಿ ಖುಷಿ ಆಗುತ್ತೆ, friendly nature.
Yes ma'am.
ನಂಗೆ ಖುಷಿ ಆಯ್ತು.
Thank you, thank you very much. ಬಂದಿರೋದಕ್ಕೆ ಧನ್ಯವಾದಗಳು ತಮಗೆ. ಮ್ಯಾಮ್ ನಮಸ್ತೆ, ಏನ್ ಹೆಸರು?
ಸುಷ್ಮಿತಾ.
ಸುಷ್ಮಿತಾ ಮ್ಯಾಮ್, ಖುಷಿ ಆಯ್ತು ನೀವು ಬಂದು ನಮ್ಮ ಹತ್ರ ಉಂಗುರ ತಗೊಳ್ಳೋದಕ್ಕೆ. ಸೊ ನೆಕ್ಸ್ಟ್ ಇದೇ ತರ ಬರ್ತಾ ಇರಿ. ನಿಮ್ಗೆ ಕ್ವಾಲಿಟಿ ಚೆನ್ನಾಗಿ ಅನ್ಸಿದ್ರೆ, ಹಾಗೆ ಡಿಸೈನ್ ಎಲ್ಲ ಚೆನ್ನಾಗಿ ಅನ್ಸಿದ್ರೆ ನಮ್ಮ ಜೊತೆ ವ್ಯವಹಾರ ಮಾಡಿ. ಧನ್ಯವಾದಗಳು ಮ್ಯಾಮ್. ಧನ್ಯವಾದಗಳು ಮ್ಯಾಮ್. ಧನ್ಯವಾದಗಳು ಪುಟ್ಟ ಅಮ್ಮ, ಧನ್ಯವಾದಗಳಮ್ಮ ನಿಮ್ಗೂ ಕೂಡ. ಬನ್ನಿ ಎಲ್ಲರೂ, ಏನೇ ಬೇಕಿದ್ರೆ ಬಂದು ತಗೊಂಡೋಗಿ. ಇವತ್ತು ಶನಿವಾರ ಸ್ಪೆಷಲ್ ಹೇಳ್ಬೇಕಂದ್ರೆ ಕ್ಲೋಸ್ ಇರುತ್ತೆ. ಬಟ್ ಮೊನ್ನೆ ನಾವು ರಜೆ ಮಾಡಿದ್ವಿ ಅನ್ನೋಕ್ಕೋಸ್ಕರ ಇವತ್ತು ಓಪನ್ ಮಾಡಿದೀವಿ. ಲಾಸ್ಟ್ ನೆಕ್ಸ್ಟ್ ಅಂದ್ರೆ ಶನಿವಾರ ಮಾತ್ರ ಬರಬೇಡಿ, ಶನಿವಾರ ಫುಲ್ ರಜೆ ಇರುತ್ತೆ. ಧನ್ಯವಾದಮ್ಮ.